ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಓಂಕಾರ್ ಭಟ್. ನನ್ನ ಯೂಟ್ಯೂಬ್ ಚಾನಲ್ ದೈವ ಸಂಕಲ್ಪಕ್ಕೆ ನಿಮಗೆಲ್ಲ ಸ್ವಾಗತ. ಕೃಷಿ ಕ್ಷೇತ್ರಕ್ಕೆ ಸಂಬಂಧಿಸಿದ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೇನೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಜಾಯಿಕಾಯಿ ಕೃಷಿ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡ್ತೇನೆ. ಈ ಜಾಯಿಕಾಯಿ ಕೃಷಿಯನ್ನು ಮಾಡೋದು ಹೇಗೆ, ಕೊಯ್ಲನ್ನು ಯಾವ ರೀತಿ ಮಾಡಬೇಕು, ಯಾವಾಗ ಮಾಡಬೇಕು, ಕೊಯ್ಲು ಮಾಡಿದ ನಂತರ ಇದನ್ನು ಯಾವ ರೀತಿ ಸಂಸ್ಕರಣೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಜಾಯಿಕಾಯಿ ಹಾಗೂ ಪತ್ರೆಯನ್ನು ಮಳೆಗಾಲದಲ್ಲಿ ಒಣಗಿಸುವ ನಾನೇ ಕಂಡುಕೊಂಡ ಒಂದು ಸುಲಭವಾದ ವಿಧಾನವನ್ನು ವಿಡಿಯೋದ ಕೊನೆಯಲ್ಲಿ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಕೃಷಿಗೆ ಸಂಬಂಧಿಸಿದ ನನ್ನ ಹಿಂದಿನ ವಿಡಿಯೋಗಳನ್ನು ನೀವು ಯಾವ ರೀತಿ ನೋಡಿ ಪ್ರೋತ್ಸಾಹಿಸಿದ್ರೋ ಅದೇ ರೀತಿ ಈ ವಿಡಿಯೋನೂ ಸಹ ನೋಡಿ ಪ್ರೋತ್ಸಾಹಿಸಿ. ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ, ಪರಿಚಯದವರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಯಾಕೆಂದರೆ ಕೃಷಿಗೆ ಸಂಬಂಧಿಸಿದ ಇನ್ನೂ ಹಲವಾರು ವಿಡಿಯೋಗಳನ್ನು ನಾನು ಈ ಚಾನಲ್ಗೆ ಅಪ್ಲೋಡ್ ಮಾಡ್ತಾನೆ ಇರ್ತೇನೆ. ಸೊ ಬನ್ನಿ ಹಾಗಿದ್ರೆ ಇವಾಗ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕರಾವಳಿ ಹಾಗೂ ಮಲೆನಾಡು ಭಾಗದ ಅಡಿಕೆ ತೋಟಗಳಲ್ಲಿ ಮಿಶ್ರ ಬೆಳೆಯಾಗಿ ಜಾಯಿಕಾಯಿ ಕೃಷಿಯನ್ನ ಮಾಡ್ತಾರೆ. ಇಲ್ಲಿನ ಅಡಿಕೆ ತೋಟದ ಮಧ್ಯದಲ್ಲಿ ಅಥವಾ ಅಂಚಿನಲ್ಲಿ ಕೆಲವೊಂದಿಷ್ಟು ಜಾಯಿಕಾಯಿ ಮರಗಳನ್ನು ನೀವು ನೋಡಬಹುದು. ಜಾಯಿಕಾಯಿ ಅಂದ್ರೆ ಇದು ಸಾಂಬಾರು ಪದಾರ್ಥಕ್ಕೆ ಸೇರಿದಂತಹ ಒಂದು ಪ್ರಭೇದ. ಇದು ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಅಂದ್ರೆ ನವೆಂಬರ್ ಡಿಸೆಂಬರ್ ತಿಂಗಳಿನಲ್ಲಿ ಹೂ ಬಿಡೋದಕ್ಕೆ ಪ್ರಾರಂಭ ಆಗುತ್ತೆ. ಈ ಸಮಯದಲ್ಲಿ ಗಿಡಗಳಿಗೆ ನೀರು, ಗೊಬ್ಬರ ಸ್ವಲ್ಪ ಚೆನ್ನಾಗಿ ಕೊಡಬೇಕು. ಅಡಿಕೆ ಮರಗಳಿಗೆ ಹಾಕುವಂತಹ ಗೊಬ್ಬರವನ್ನೇ ಇದಕ್ಕೆ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಹಾಕಬೇಕು. ಜಾಯಿಕಾಯಿ ಮರಗಳಿಗೆ ನೀರು ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ನೀರು ಕಡಿಮೆ ಆದ್ರೆ ಹೂಗಳೆಲ್ಲ ಬಿದ್ದು ಹೋಗೋ ಪ್ರಮಾಣನೇ ಜಾಸ್ತಿ ಇರುತ್ತೆ, ಇಳುವರಿ ಕಡಿಮೆ ಆಗ್ಬಿಡುತ್ತೆ. ಈ ಜಾಯಿಕಾಯಿಗಳು ಬೆಳೆದು ಕೊಯ್ಲಿಗೆ ಬರೋದು ಜೂನ್ ತಿಂಗಳಿನಲ್ಲಿ. ಜೂನ್ನಿಂದ ಪ್ರಾರಂಭಿಸಿ ಸುಮಾರು ಸೆಪ್ಟೆಂಬರ್ ತಿಂಗಳಿನ ತನಕ ಕೊಯ್ಲು ನಡೀತಾನೆ ಇರುತ್ತೆ. ಸಾಮಾನ್ಯವಾಗಿ ಈ ಅವಧಿಯಲ್ಲಿ ಮಳೆ ತುಸು ಹೆಚ್ಚಿನ ಪ್ರಮಾಣದಲ್ಲೇ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರಾವಳಿ ಭಾಗದಲ್ಲಿ ನಿರಂತರವಾಗಿ ಮಳೆ ಸುರಿತಾನೇ ಇರುತ್ತೆ. ಜೂನ್ ಜುಲೈ ತಿಂಗಳು ಅಂದ್ರೆ ಧಾರಾಕಾರ ಮಳೆ ಬೀಳ್ತಾನೆ ಇರುತ್ತೆ, ಇಲ್ಲ ಜಿಟಿ ಜಿಟಿ ಮಳೆಯಂತೂ ಇದ್ದೇ ಇರುತ್ತೆ.
ಇಂತಹ ವಾತಾವರಣದಲ್ಲಿ ಜಾಯಿಕಾಯಿ ಕೊಯ್ಲು ಮಾಡಿ ಸಂಸ್ಕರಣೆ ಮಾಡೋದು ತುಂಬಾನೇ ಕಷ್ಟದ ಕೆಲಸ. ಮಳೆ ಹೆಚ್ಚಾದಂತೆಲ್ಲ ಜಾಯಿಕಾಯಿ ಈ ರೀತಿ ಒಡೆಯೋದು ತುಂಬಾನೇ ಜಾಸ್ತಿ. ಅಂದ್ರೆ ಈ ರೀತಿ ಅದು ಬಾಯಿ ಬಿಡುತ್ತೆ. ಈ ರೀತಿ ಒಡೆದಿರೋ ಕಾಯಿಗಳನ್ನಷ್ಟೇ ಕೊಯ್ಲು ಮಾಡಬೇಕು. ಒಡೆಯದೇ ಇರೋ ಕಾಯಿಗಳು ಸರಿಯಾಗಿ ಬಲಿತಿರಲ್ಲ, ಸೊ ಅವುಗಳ ಕೊಯ್ಲನ್ನ ಮಾಡಬಾರ್ದು. ಮಳೆ ಹೆಚ್ಚಾದಂತೆಲ್ಲ ಕಾಯಿಗಳು ಬಲಿತು ಒಡೆಯುತ್ತೆ. ಮೇಲ್ಗಡೆ ಇರೋ ಈ ಗಟ್ಟಿಯಾದ ಸಿಪ್ಪೆನ ಬಿಸಾಕ್ಬೇಕು. ಇದಕ್ಕೆ ನಾವು ಓಡು ಅಂತ ಹೇಳ್ತೀವಿ. ಇದಕ್ಕೆ ಉಪ್ಪನ್ನ ಸೇರಿಸಿ ತಿನ್ನಬಹುದು. ಸ್ವಲ್ಪ ಹುಳಿಯಾಗಿ ರುಚಿಯಾಗಿ ಇರುತ್ತೆ. ಯೂಸ್ವಲಿ ಇದನ್ನು ನಾವು ಬಿಸಾಕ್ತೀವಿ. ಈ ಕಾಯಿಗಳನ್ನಷ್ಟೇ ಸಂಗ್ರಹ ಮಾಡ್ತೀವಿ. ಇದರಲ್ಲಿ ಇಲ್ಲಿ ಕೆಂಪಗೆ ಕಾಣಿಸ್ತಾ ಇರೋದು ಜಾಪತ್ರೆ. ಇದು ಕಪ್ಪಗೆ ಇರೋ ಜಾಯಿಕಾಯಿಯನ್ನ ಸುತ್ತಿಕೊಂಡಿರುತ್ತೆ. ಇವಾಗ ಈ ಪತ್ರೆನ ಕಾಯಿಯಿಂದ ಈ ರೀತಿ ಬೇರೆ ಮಾಡ್ಕೋಬೇಕು. ಎರಡನ್ನೂ ಬೇರೆ ಬೇರೆ ಮಾಡಿಕೊಂಡು ಇವೆರಡನ್ನೂ ಬಿಸಿಲಿನಲ್ಲಿ ಇಟ್ಟು ಒಣಗಿಸ್ಬೇಕು. ನೋಡಿ, ಇಲ್ಲಿ ಈ ಕಾಯಿ ಪೂರ್ತಿ ಬಲಿತಿಲ್ಲ, ಇಲ್ಲಿ ಸ್ವಲ್ಪ ಬಿಳಿ ಕಾಣಿಸ್ತಾ ಇದೆ. ಈ ತರಹದ ಕಾಯಿಗಳನ್ನ ಹೆಕ್ಕಿ ಬೇರೆ ಇಡಬೇಕು. ಇಡೀ ದಿನ ಬಿಸಿಲು ಇದ್ರೆ ಪತ್ರೆ ಒಂದು ಇಲ್ಲ ಎರಡು ದಿನಗಳಲ್ಲಿ ಪೂರ್ತಿಯಾಗಿ ಒಣಗ್ಬಿಡುತ್ತೆ. ಆದ್ರೆ ಕಾಯಿ ಒಣಗ್ಲಿಕ್ಕೆ ನಾಲ್ಕರಿಂದ ಐದು ದಿನ ಬೇಕಾಗತ್ತೆ. ಬಟ್ ಪ್ರಾಬ್ಲಮ್ ಏನು ಅಂದ್ರೆ ಮಳೆಗಾಲದಲ್ಲಿ ಬಿಸಿಲು ಬರೋದು ತುಂಬಾನೇ ಅಪರೂಪ. ನಾನು ಆಗ್ಲೇ ಹೇಳ್ದಂಗೆ ನಮ್ಮ ಕರಾವಳಿ ಭಾಗದಲ್ಲಿ ನಿರಂತರವಾಗಿ ಮಳೆ ಸುರಿತಾನೇ ಇರುತ್ತೆ ಈ ಟೈಮ್ನಲ್ಲಿ. ಮಳೆ ಇಲ್ಲದೆ ಇದ್ರೂ ಯಾವತ್ತೂ ಮೋಡ ಕವಿದ ವಾತಾವರಣ ಅಂತೂ ಇದ್ದೇ ಇರುತ್ತೆ. ಮೋಡದ ಮರೆಯಿಂದ ಅಲ್ಪ ಸ್ವಲ್ಪ ಹೊತ್ತು ಸೂರ್ಯ ಇಣುಕಿದ್ರೂ ಕಾಯಿ ಮತ್ತೆ ಪತ್ರೆನ ಒಣಗಿಸೋದು ತುಂಬಾನೇ ಕಷ್ಟ. ಒಣಗಿಸದೆ ಹಾಗೆ ಬಿಟ್ರೆ ಪತ್ರೆ ಕೊಳೆತು ಹೋಗುತ್ತೆ. ಜಾಯಿಕಾಯಿಯೂ ಸಹ ಫಂಗಸ್ ಬಂದು ಕ್ರಮೇಣ ಹಾಳಾಗ್ಬಿಡುತ್ತೆ. ಸೊ ಮಳೆಗಾಲದಲ್ಲಿ ಜಾಯಿಕಾಯಿ ಮತ್ತು ಪತ್ರೆನ ಒಣಗಿಸ್ಲಿಕ್ಕೆ ನಾನು ಒಂದು ಸುಲಭವಾದ ವಿಧಾನವನ್ನ ಕಂಡುಕೊಂಡಿದ್ದೇನೆ. ಅದೇನು ಅಂತ ನಿಮ್ಗೆ ಇವಾಗ ತೋರಿಸ್ತೀನಿ. ಈ ರೀತಿಯ ಒಂದು ದೊಡ್ಡದಾದ ಪಾತ್ರೆನ ತಗೋಬೇಕು.
ಹಾಗೆ ಇದರ ಸುತ್ತಲೂ ಮೂರು ಲೋಟಗಳನ್ನು ಈ ರೀತಿ ಇಟ್ಕೋತೀನಿ. ಇದರ ಒಳಗಡೆ ಮಧ್ಯದಲ್ಲಿ ಒಂದು ಹಂಡ್ರೆಡ್ ವ್ಯಾಟ್ ಬಲ್ಬನ್ನು ಇಟ್ಕೋತೀನಿ. ಈ ಜಾಗದಲ್ಲೆಲ್ಲ ಪತ್ರೆ ಅಥವಾ ಜಾಯಿಕಾಯಿಗಳನ್ನು ಈ ರೀತಿ ಹಾಕೋತೀನಿ. ಇವಾಗ ಈ ಪಾತ್ರೆಗಿಂತ ಸೈಜ್ನಲ್ಲಿ ಚಿಕ್ಕದಾಗಿರೋ ಒಂದು ಸ್ಟೀಲ್ ಪ್ಲೇಟನ್ನು ಈ ರೀತಿ ಲೋಟಗಳ ಮೇಲೆ ಇಟ್ಕೋತೀನಿ. ಪ್ಲೇಟ್ನ ಮೇಲ್ಗಡೆ ಜಾಯಿಕಾಯಿ ಅಥವಾ ಪತ್ರೆನ ಈ ರೀತಿ ಹಾಕೋತೀನಿ. ಪ್ಲೇಟ್ ಮತ್ತೆ ಪಾತ್ರೆ ಮಧ್ಯ ಸ್ವಲ್ಪ ಈ ರೀತಿ ಓಪನ್ ಇರಬೇಕು, ಇದು ವೆಂಟಿಲೇಷನ್ಗೋಸ್ಕರ. ಇವಾಗ ಸ್ವಿಚ್ ಆನ್ ಮಾಡ್ತೀನಿ. ಈ ವಿಧಾನದಲ್ಲಿ ಪತ್ರೆ ಒಣಗಲಿಕ್ಕೆ ಎಂಟರಿಂದ ಹತ್ತು ಗಂಟೆ ಬೇಕು. ಹಾಗೆ ಜಾಯಿಕಾಯಿ ಒಣಗಲಿಕ್ಕೆ ಹದಿನಾರರಿಂದ ಇಪ್ಪತ್ತು ಗಂಟೆ ಬೇಕಾಗತ್ತೆ. ಇವಾಗ ಇದನ್ನ ಆನ್ ಮಾಡಿ ಹತ್ತು ಗಂಟೆ ಕಳೆದಿದೆ. ಇವಾಗ ತೋರಿಸ್ತೀನಿ ಪತ್ರೆ ಎಷ್ಟು ಒಣಗಿದೆ ಅಂತ. ನೋಡಿ, ಇದು ಪೂರ್ತಿ ಒಣಗಿದೆ. ಇನ್ನೂ ಇದು ಬಿಸಿ ಬಿಸಿ ಇದೆ. ಸ್ವಲ್ಪ ತಣಿದ ಮೇಲೆ ಇದನ್ನ ಒಂದು ಡಬ್ಬದಲ್ಲಿ ತುಂಬಿ ಗಾಳಿ ಹೋಗದೆ ಇರೋ ಥರ ಗಟ್ಟಿಯಾಗಿ ಮುಚ್ಚಳ ಹಾಕಿ ಇಡಬೇಕು. ಜಾಯಿಕಾಯಿ ಇನ್ನೂ ಪೂರ್ತಿ ಒಣಗಿಲ್ಲ. ಇನ್ನೂ ಇದನ್ನ ಹತ್ತು ಗಂಟೆಗಳ ಕಾಲ ಇದರಲ್ಲಿ ಇಟ್ಟು ಒಣಗಿಸಬೇಕು. ಹತ್ತು ಗಂಟೆ ಆದಮೇಲೆ ಇದನ್ನು ತೆಗೆದು ಒಂದು ಗೋಣಿ ಚೀಲದ ಮೇಲೆ ಈ ರೀತಿ ಹಾಕಿಡಬೇಕು. ಹಾಗೆ ಇನ್ನೊಂದು ರೀತಿಯ ಸೆಟಪ್ ಕೂಡ ಇದೆ ಜಾಯಿಕಾಯಿ ಮತ್ತೆ ಪತ್ರೆನ ಒಣಗಿಸೋದಿಕ್ಕೆ. ನೋಡಿ, ಇದು ಇಡ್ಲಿಯನ್ನ ಮಾಡಲಿಕ್ಕೆ ಯೂಸ್ ಮಾಡುವಂತಹ ಒಂದು ಪಾತ್ರೆ. ಇದರಲ್ಲಿ ಈ ಪ್ಲೇಟ್ನ ಕೆಳಗಡೆ ಹಂಡ್ರೆಡ್ ವ್ಯಾಟ್ ಬಲ್ಬನ್ನ ಇಟ್ಟು ಈ ಪ್ಲೇಟ್ನ ಹೀಗೆ ಮುಚ್ತೇನೆ. ಈ ಚಿಕ್ಕ ಚಿಕ್ಕ ರಂಧ್ರಗಳು ಒಳಗಡೆ ಇರೋ ಬಲ್ಬ್ಗೆ ವೆಂಟಿಲೇಷನ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಇದರ ಮೇಲ್ಗಡೆ ಈ ರೀತಿ ಜಾಯಿಕಾಯಿ ಇಲ್ಲ ಪತ್ರೆನ ಹಾಕಿ ಒಣಗಿಸಬಹುದು. ಜಾಯಿಕಾಯಿಯ ಈಗಿನ ಮಾರುಕಟ್ಟೆ ಧಾರಣೆ ಕೆಜಿಯೊಂದಕ್ಕೆ ಎರಡ್ನೂರ ಎಂಬತ್ತರಿಂದ ಮುನ್ನೂರು ರೂಪಾಯಿಗಳು ಹಾಗೂ ಪತ್ರೆಯ ಧಾರಣೆ ಕೆಜಿಯೊಂದಕ್ಕೆ ಒಂದು ಸಾವಿರದ ಎಂಟುನೂರಿಂದ ಎರಡು ಸಾವಿರ ರೂಪಾಯಿಗಳಿವೆ. ನನ್ನ ಅಂದಾಜಿನ ಪ್ರಕಾರ ಎಂಟರಿಂದ ಹತ್ತು ಕೆ ಜಿ ಜಾಯಿಕಾಯಿಗೆ ಒಂದು ಕೆ ಜಿ ಪತ್ರೆ ಸಿಗುತ್ತದೆ. ಅಂದರೆ ಒಂದು ಮರದಲ್ಲಿ ಸುಮಾರು ಹತ್ತು ಕೆ ಜಿಗಳಷ್ಟು ಜಾಯಿಕಾಯಿ ಬೆಳೆದರೆ ಆ ಮರದಿಂದ ಸುಮಾರು ಐದು ಸಾವಿರ ರೂಪಾಯಿಗಳಷ್ಟು ಆದಾಯವನ್ನು ನಿರೀಕ್ಷಿಸಬಹುದಾಗಿದೆ.
ಮುಂದಿನ ದಿನಗಳಲ್ಲಿ ಈ ಜಾಯಿಕಾಯಿ ಹಾಗೂ ಪತ್ರೆಯ ಬೆಲೆ ಇನ್ನೂ ಹೆಚ್ಚಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಪ್ರೋತ್ಸಾಹಿಸಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ವಿಡಿಯೋ ಚೆನ್ನಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಈ ವಿಡಿಯೋ ಬಗೆಗಿನ ಅಭಿಪ್ರಾಯನ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.